ಹಾಯ್, ಹಲೋ, ನಮಸ್ಕಾರ. ನಮ್ಮ ಹೆಸರು ಹೇಮರೆಡ್ಡಿ, Amma Agro Agency, ಶಂಕರಬಂಡಿ ಮತ್ತು ಬಳ್ಳಾರಿಯಲ್ಲಿ ಎರಡು ಕಡೆಯೂ ನಮ್ಮದು ಶಾಪ್ ಇದೆ. ನಾನು ಈ ದಿನ ನಿಮ್ಮ ಮುಂದೆ ಬರಲು ಒಂದು ಕಾರಣ, ಪ್ಲಸ್ ಕೆಲವು ಜನ ರೈತರು ನನ್ನ ತಪ್ಪು ತಿಳ್ಕೊಬಾರ್ರಿ. ಇವತ್ತು ನಾನು ಅಷ್ಟಾಗಿ ಒಂದೆರಡು ವಿಷಯ ನಿಮ್ಮ ಹತ್ರ ಹೇಳ್ಬೇಕಂತ ಬರ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಎಲ್ಲ ರೈತರ ಮನೋಭಾವನೆಗಳು ಹೆಂಗೆಂಗಿದೆ, ಏನು ಕತೆ, ಸ್ವಲ್ಪ ನಾನು ಶಾಪ್ನಲ್ಲಿ ಕುಂತ್ಕೊಂಡು ಕುಂತ್ಕೊಂಡು ನನಗೊಂದು ಸ್ವಲ್ಪ ಅರ್ಥ ಆಗಿದೆ. ಅದ್ರ ಬಗ್ಗೆ ಒಂದು ಮಾಹಿತಿ. ಒಂದು ರೈತರ ಹತ್ರ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದಿಷ್ಟೇ, ನಾನು ಪಕ್ಕದ ಹೊಲದವ್ರು ಹೊಡೆದಾರಂತ ಔಷಧ ಆಗಲಿ, ಗೊಬ್ಬರ ಆಗಲಿ, ನ್ಯೂಟ್ರಿಯನ್ಸ್ ಆಗಲಿ, ಇನ್ನೊಂದಾಗಲಿ ಪಕ್ಕ ಪಕ್ಕದವ್ರು ಮಾಡಾರಂತೇಳಿ ಏನೂ ಮಾಡಬೇಡ್ರಿ. ನಮ್ಮ ಹೊಲದಲ್ಲಿ ಏನು ರೋಗ ಇದೆ, ಏನು ತೊಂದರೆ ಇದೆ ಅದನ್ನು ನೋಡ್ಕೊಳ್ರಿ ಫಸ್ಟ್. ವೆರಿ ಇಂಪಾರ್ಟೆಂಟು. ನಾನು ಹೇಳ್ತಾ ಇದ್ದೀನಿ, ಇವಾಗ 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 ನಾನು ಎರಡು ಮೂರು ವರ್ಷಲಿಂದ ನೋಡ್ತಾ ಇದ್ದೀನಿ, ಪಕ್ಕ ಹೊಲದವರು ಸಮಥಿಂಗ್ ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ, ಮತ್ತು ಪ್ರಾಡಕ್ಟ್ ಏನು ಕಿಲ್ಲಲ್ಲ, ಏನು ತಪ್ಪು ತಿಳ್ಕೊಬೇಡ್ರಿ. ಪ್ರಾಡಕ್ಟ್ ಆಗಲಿ, ಕಂಪ್ನಿ ಆಗಲಿ, ಇನ್ನೊಬ್ಬರಾಗಲಿ ಇನ್ನೊಬ್ಬರಾಗಲಿ ಪಕ್ಕದ ಹೊಲ್ದವನು ಎಕ್ಸ್ಪೋನಸ್ ಹೊಡೆದಾನಂದರೆ ಇವನು ಎಕ್ಸ್ಪೋನಸ್ ಹೊಡೆಯೋದು, ಪಕ್ಕದ ಹೊಲ್ದವನು ಎಲೆಕ್ಟ್ರೋ ಹೊಡೆದಾನಂದರೆ ಇವನು ಎಲೆಕ್ಟ್ರೋ ಹೊಡೆಯೋದು, ಪಕ್ಕದ ಹೊಲ್ದವನು ಏನು ಮಾಡೋಣಂದ್ರೆ ಅದು ಮಾಡೋದು. ಇದೊಂದು ಒಳ್ಳೆಯ ಕೆಲಸ ಆದರೆ ಅಲ್ಲ. ಇದ್ರ ಬಗ್ಗೆ ನಾನು ಭಾಳ ಸಾರಿ ರೈತರ ಹತ್ರ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ಇದು ಎಕ್ಸಾಂಪಲ್ ಹೆಂಗಿರ್ತದೆ ಅಂದ್ರೆ, ಈಗಿನ ಒಂದು ನಾನು ಜಾಸ್ತಿ ಹಳ್ಳಿ ಊರು ಬೆಳೆದವನು, ಹಳ್ಳಿ ಊರು ಥರನೇ ಮಾತಾಡೋದು ನಾನು. ಫುಲ್ಲು ನನಗೆ ಹೇಳಕ್ಕೆ ಬ ಅಷ್ಟೊಂದು ಹೇಳೋಕೆ ಆಗ್ತಾಯಿಲ್ಲ. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಒಂದು ಎಕ್ಸಾಂಪಲ್, ಇವಾಗ ನಮಗೆ ಜ್ವರ ಬಂದರೆ ಪ್ಲಸ್ ನಮ್ಮ ಮನೆಗೆ ಇನ್ನೊಬ್ರಿಗೆ ಶುಗರ್ ಇದ್ ಇರ್ತದೆ, ನನಗೆ ಜ್ವರ ಇರ್ತದೆ, ಇನ್ನೊಬ್ರಿಗೆ ಹೊಟ್ಟೆ ನೋವು ಇರ್ತದೆ. ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದ್ದರೆ ಅದನ್ನು ಟ್ಯಾಬ್ಲೆಟ್ ತೊಗೋಬೇಕು, ಹೌದಲ್ಲ? ಈ ಪಕ್ಕದ ಮನೆ ಶುಗರ್ ಟ್ಯಾಬ್ಲೆಟ್ ತುಂಗ್ತಾ ಅಂತ ನಾನು ಶುಗರ್ ಶುಗರ್ ಟ್ಯಾಬ್ಲೆಟ್ ನುಂಗಕ್ಕಾಗುತ್ತಾ? ಈ ಥರ ಆಗಿದೆ ರೀ ರೈತರದೆಲ್ಲ. ಹಂಗೆ ಆಗಬಾರ್ದು. ಆ್ಯಕ್ಚುಲಿ ಈ ನೀವು ಯಾವುದೇ ಔಷಧ ಅಂಗಡಿಯಲ್ಲಿ ಹೋಗ್ರಿ, ಎಲ್ಲಾದರೂ ಹೋಗ್ರಿ, ಪ್ಲಸ್ ಅವನ ಔಷಧ ಅಂಗಡಿಯವ್ರ ಹತ್ರ ಮಾತಾಡ್ರಿ, ನಿಮ್ಮ ಹೊಲ್ದಾಗ ಏನು ತೊಂದರೆ ಇದೆ, ಇಲ್ಲ ಅದ್ರಾಗ ಒಂದು ಎರಡು ಎಲೆ ಕಿತ್ಕೊಂಡು ಹೋಗ್ರಿ, ಇಲ್ಲ ಆ ಗಿಡನೇ ತೊಂದರೆ ಇದ್ರೆ ಗಿಡನೇ ಕಿತ್ಕೊಂಡು ಹೋಗ್ರಿ. ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ, ಇಲ್ಲ ನಿಮ್ಗೆ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಆ್ಯಕ್ಚುಲಿ ನಿಮ್ಗೆ ಆ ಅಂಗಡಿ ಅಲ್ಲ, ನೀವು ಯಾವ ಅಂಗಡಿಯಲ್ಲೆಲ್ಲ ತೊಗೊಳ್ರಿ, ಎಲ್ಲಾದರೂ ತೊಗೊಳ್ರಿ, ಜಸ್ಟ್ ನನಗೊಂದು ವೀಡಿಯೋ ಹೇಳ್ರಿ, ಅದ್ರ ವಾಯ್ಸ್ ಮೆಸೇಜ್ ಆಗಿ ನಾನು ರಿಪ್ಲೈ ಇಡ್ತೀನಿ ನಿಮಗೆ. ಹಾಂ, ಏನು ರೋಗ ಇದೆ, ನಾವು ಡಾಕ್ಟ್ರ್ ಹತ್ರ ಆ್ಯಕ್ಚುಲಿ ನಾವು ಡಾಕ್ಟರ್ಸ್ ದೊಡ್ಡವ್ರೇನಲ್ಲ, ಮತ್ತು ನೀವು ತಪ್ಪು ತಿಳ್ಕೊಬೇಡ್ರಿ. ಇದಕ್ಕೂ ಕಾಮೆಂಟ್ ವಿಷಯದಲ್ಲಿ ನಾನೇನೋ ತಪ್ಪು ಹೇಳಿದ್ರೆ ಕಾಮೆಂಟ್ ವಿಷಯದಲ್ಲಿ ಹೇಳ್ರಿ, ನಾನು ತಪ್ಪಿದ್ರೆ ಸರಿ ದಿದ್ಕೊಂತೀನಿ. ಡಾಕ್ಟ್ರ್ ಹತ್ರ ಹೋಗಿನೇ ಟ್ಯಾಬ್ಲೆಟ್ ಕೇಳ್ತೀವಲ್ಲ, ಔಷಧ ಅಂಗಡಿಯವ್ರ ಹತ್ರ ಮಾತಾಡ್ರಿ. ಇಲ್ಲ ಕಂಪ್ನಿ ಎಂಪ್ಲಾಯ್ಸ್ ಇರ್ತಾರೆ, ಪಿ ಡಿ ಎಸ್ ಒ ಇರ್ತಾನೆ, ಮತ್ತು ಫೀಲ್ಡ್ ಅಸಿಸ್ಟೆಂಟ್ ಇರ್ತಾನೆ, ಇನ್ನೊಬ್ರು ಇರ್ತಾರೆ ಇನ್ನೊಬ್ರು ಇರ್ತಾರೆ, ಕಂಪ್ನಿಯವ್ರ ಹತ್ರ ಮಾತಾಡ್ರಿ. ಏನು ಅವಶ್ಯಕತೆ ಐತೆ ಫಸ್ಟ್ ಹೊಲಕ್ಕೆ ಏನು ಅವಶ್ಯಕತೆ ಐತೆ ನೋಡ್ರಿ. ಎಕ್ಸಾಂಪಲ್ಲು ನಾನು ಒಂದು ಬೆಸ್ಟ್ ಪ್ರಾಡಕ್ಟೇ ಹೇಳ್ತೀನಿ. ಯಾವುದೋ ಒಂದು ನನ್ನ ಪ್ರಾಡಕ್ಟ್ನಾಗ ನಾನು ಹೇಳ್ತಾ ಇದ್ದೀನಿ ಅಂದರೆ ಅದು ಹೊಡೆದ ನಾನು ತ್ರಿಪ್ಸ್ಗೂ ಮಾಡಿಸೋದು ಕೆಲಸ ಮಾಡ್ತದಂತೇಳಿ. ನಿಮ್ಮ ಹೊಲ್ದಾಗ ತ್ರಿಪ್ಸು ಮಾಡಿಸಿ ಇಲ್ದಿದ್ರೆ ಹೆಂಗೆ ಹೊಡಿತೀರಿ ನೀವು?
ಫಂಗಿಸೈಡ್ ಹೊಡೆಯೋ ಟೈಮ್ನಾಗ ತ್ರಿಪ್ಸ್ಗೂ ಮೈಟ್ಸ್ಗೂ ಹೊಡೆದ್ರೆ ಏನು ರಿಸಲ್ಟ್ ಬರ್ತದೆ? ನಿಮ್ಮ ಔಷಧ ಅಂಗಡಿಯವ್ರಿಗಾಗಲಿ ಇಲ್ಲ ನಮ್ಮಂಥವ್ರಿಗಾಗಲಿ, ಇನ್ನು field assistant, S O, company employees, ಭಾಳ ಜನ ಯೂಟ್ಯೂಬರ್ಸು, ಅವರು ಇವರು ಭಾಳ ಜನ ಇರ್ತಾರೆ. ಅವ್ರ ಹತ್ರ ಹೋಗಿ ಅವ್ರ ಹತ್ರ ಅವ್ರಿಗೊಂದು ವೀಡಿಯೋ ಸೆಂಡ್ ಮಾಡಿರಿ, ಅದಕ್ಕೆ ರಿಪ್ಲೈ ಕೇಳ್ರಿ. ವಾಯ್ಸ್ ಮೆಸೇಜ್ ಆಗಿರ್ತಾರೆ, ಎಲ್ಲರೂ ಕಾಲ್ ಅಟೆಂಡ್ ಮಾಡಲ್ಲ, ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಬಿಜಿ ಶೆಡ್ಯೂಲಲ್ಲಿ ಇರ್ತಾರೆ. ಅದು ಇಂಪಾರ್ಟೆಂಟ್. ವಾಯ್ಸ್ ಮೆಸೇಜಲ್ಲಿ ಅವ್ರು ರಿಪ್ಲೈ ಇಡ್ತಾರೆ, ಪ್ಲಸ್ ಏನಾದರೂ ಮೆಸೇಜ್ ಇಡ್ತಾರೆ, ಆ ಥರ ಯೂಸ್ ಮಾಡ್ಕೊಳ್ರಿ. ಪಕ್ಕದ ಹೊಲ್ದೊಂದು ಮಾಡೋಣ ಅಂತ ನೀವು ಪ್ಲೀಸ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪಕ್ಕದ ಹೊಲ್ದೊಂದು ಮಾಡೋಣ ಅಂತ ಏನು ಮಾಡಬೇಡಿ. ಔಟ್ ಔಷಧ ಆಗಲಿ, ಗೊಬ್ಬರ ಆಗಲಿ, ಸಮಥಿಂಗ್ ಇನ್ನೂ ಏನೇನಾಗಲಿ, ಕಾಂಪಿಟೇಷನ್ ಇರಬೇಕು, ಇಲ್ಲನಲ್ಲ. ನನಗೂ ಅವನಿಗೂ ಕಾಂಪಿಟೇಷನ್ ಇರಬೇಕು. ಯಾವುದಾದ್ರೂ ಕಾಂಪಿಟೇಷನ್ ಇದ್ರೇ ಅದ್ರ ಮೇಲೆ ಸ್ವಲ್ಪ ಜಿದ್ದು ಬರ್ತದೆ ನಮಗೆ, ಅಂದರೆ ಕೆಲಸ ಮಾಡ್ಬೇಕು ಕೆಲಸ ಮಾಡ್ಬೇಕು. ಆದರೆ ಅದು ರೋಗ ತಿಳ್ಕೊಳ್ಳಿದ್ದಂಗೆ ಕಾಂಪಿಟೇಷನ್ ಮಾಡಿದ್ರೆ ಹಂಗಾಗುತ್ತೆ. ಅನವಶ್ಯಕವಾಗಿ ಫರ್ಟಿಲೈಸರ್, ಅನವಶ್ಯಕವಾಗಿ ಜಾಸ್ತಿ ಖರ್ಚು ಬರ್ತಾ ಇದೆ ನಮ್ಮ ಬಳ್ಳಾರಿ ಭಾಗದಲ್ಲಿ. ಈ ಪಕ್ಕದ ಹೊಲದಲ್ಲಿ ಹೊಡೆದಾರೆ ಅನ್ನೋದೊಂದು ಕಾನ್ಸೆಪ್ಟ್ನ ಬಿಡ್ಬೇಕು ಎಲ್ಲರೂ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಏನಾದರೂ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಏನಾದರೂ ತಪ್ಪು ಮಾತಾ ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ನಾನು ತಪ್ಪು ಮಾಡಿ ಕಾಮೆಂಟ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ಪ್ಲಸ್ ನಿಮಗೆ ಏನು ಪ್ರಾಬ್ಲಮ್ ಇದ್ದರೂ ನನ್ನ ನಂಬರ್ಗೆ, ನನ್ನ ನಂಬರ್ ಬಂದು nine six three two six double two zero one six, Amma Agro Agency, ನಮ್ಮ ಹೆಸರು ಹೇಮ್ ರೆಡ್ಡಿ ಅಂತ. ಈ ನಂಬರ್ಗೆ ವಾಟ್ಸಪ್ನಾಗ ಮೆಸೇಜ್ ಮಾಡಿರಿ, ನಾನು ಕಾಲ್ ಮ್ಯಾಕ್ಸಿಮಮ್ ರಿಸೀವ್ ಮಾಡ್ತೀನಿ. ಮಾಡೋಕ್ಕಾಗಲಿದ್ರೆ ವಾಯ್ಸ್ ಮೆಸೇಜ್ ರಿಪ್ಲೈ ಆದರೂ ಇಡ್ತೀನಿ. ಪಕ್ಕದ ಹೊಲ್ದವನು ಆ್ಯಕ್ಚುಲಿ ಮತ್ತೆ ಮತ್ತೆ ಹೇಳ್ತೀನಿ, ಪಕ್ಕದವರು ಏನು ಮಾಡ್ಯಾರೋ ಅದು ಮಾಡ್ಬೇಕನ್ನೋ ಕಾನ್ಸೆಪ್ಟ್ ತೆಗೆದಾಕ್ಬಿಡ್ರಿ. ನಮ್ಮ ಹೊಲದಲ್ಲಿ ಏನು ತೊಂದರೆ ಇದೆ, ಏನು ರೋಗ ಇದೆ, ಅದಕ್ಕೆ ಏನು ಬೇಕು, ಏನು ನೆಸಿಟಿ ಇದೆ, ಆ ಥರ ಅದಕ್ಕೆ ಏನು ಯೂಸ್ ಮಾಡಬೇಕು ಅದನ್ನು ಮಾಡೋಣ. ಧನ್ಯವಾದಗಳು. Amma Agro Agency, Hemareddy, Shankarabanda. ಏನಾದರೂ ನಿಮಗೆ ವಿಷಯದ ಬಗ್ಗೆ ತಿಳ್ಕೊಬೇಕಂದ್ರೆ ನಮ್ಮ ವಾಟ್ಸಪ್ಗೆ ಮೆಸೇಜ್ ಮಾಡಿ, ಇಲ್ಲಾಂದರೆ ಇದೇ ಯೂಟ್ಯೂಬ್ನಲ್ಲಿ ಕೆಳಗೆ ಮಾಡಿ, ನಾನು ರಿಪ್ಲೈ ಕೊಡ್ತೀನಿ. Thank you, ಧನ್ಯವಾದಗಳು. ಹೇಮರೆಡ್ಡಿ.